ಎಲ್ರಿಗೂ ನಮಸ್ಕಾರ. ನಾನ್ ಗೋಪಿ, Kumari Creation ಚಾನಲ್ ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ಕರ್ಟ್ ಹೊಲಿಸ್ತಾರಲ್ಲ, ಲಂಗ ಬ್ಲೌಸ್ ಅಂತೀವಲ್ಲ, ಅದನ್ನ ಲಂಗ ಬ್ಲೌಸ್ ಅಂತ ಹೇಳ್ಬಿಟ್ಟು ಬಟ್ಟೆ ತಗೊಂಬಂದ್ರೆ ಅದರಲ್ಲಿ ಬಟ್ಟೆ ಕಮ್ಮಿ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಇವಾಗ ಏನ್ ಮಾಡ್ತಾ ಇದಾರೆ, ಫುಲ್ ಸ್ಯಾರಿನಲ್ಲೇ ಫ್ರಿಲ್ಸ್ ಎಲ್ಲ ಜಾಸ್ತಿ ಬರ್ಲಿ ಅಂತ ಹೇಳ್ಬಿಟ್ಟು ಫುಲ್ ಸ್ಯಾರಿ ತಗೊಂಬಂದು ಹೊಲಿಸ್ತಾರೆ. ಅದನ್ನ ಏನ್ ಮಾಡ್ತೀವಿ, ಮೊದ್ಲೆಲ್ಲ ಕಮ್ಮಿ ಬರ್ತಾ ಇತ್ತು, ಸ್ವಲ್ಪ ಫಿಲ್ಟಿಗೆ ಇಕ್ಬಿಟ್ಟು ಹಂಗೆ ಹೊಲಿತಾ ಇದ್ವಿ. ಅದೇ ರೀತಿ ಇವಾಗೆಲ್ಲ ಐದು ಮೀಟ್ರು, ಐದು ಐದೂವರೆ ಎಲ್ಲ ಬರುತ್ತೆ ಫುಲ್ ಸ್ಯಾರಿ ತಗೊಂಡ್ರೆ. ಅದ್ರಲ್ಲೆಲ್ಲ ಫ್ರಿಲ್ಸ್ ಒಂದೊಂದ್ ಕಡೆ ಫಸ್ಟ್ ಇಂದ ಹೊಲ್ಕೊಂಡ್ ಬರ್ತೀವಿ, ಜಾಸ್ತಿ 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 ಇಟ್ಕೊಂಡು ಲಾಸ್ಟ್ ಬರೋ ಸ್ವಲ್ಪ ಕಮ್ಮಿ ಮಾಡಿದಾಗ ಏನ್ ಮಾಡ್ತೀವಿ, ಒಂದ್ ಎರಡು ಫಿಲ್ಟ್ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಇಟ್ಬಿಟ್ಟು ನಾವು ಫಿನಿಶ್ ಮಾಡ್ಬಿಡ್ತಾ ಇದ್ವಿ. ಅದನ್ನ ಒಂದು ಲೆಕ್ಕಾಚಾರದ ಪ್ರಕಾರ ಯಾವ ತರ ಫೋಲ್ಡ್ ಮಾಡ್ಕೊಂಡು ಯಾವ ಯಾವ ತರ ಮೆಜರ್ಮೆಂಟ್ ಮಾರ್ಕ್ ಮಾಡ್ಕೊಂಡ್ರೆ ಒಂದೇ ಸಮ, ಅದು ಎಷ್ಟು ಬಟ್ಟೆ ಆಗ್ಲಿ ಮೂರ್ ಮೀಟರ್ ಇರ್ಬೋದು, ಐದ್ ಮೀಟರ್ ಬರ್ಬೋದು, ಐದೂವರೆನೆ ಬರ್ಬೋದು, ಎಲ್ಲಾನು ಒಂದೇ ಸಮ ಬರ್ಬೇಕು ಅಂತಂದ್ರೆ ಯಾವ ತರ ಫೋಲ್ಡ್ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡ್ರೆ ಕರೆಕ್ಟ್ ಆಗಿ ಬರುತ್ತೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ನೀಟಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ನೀವು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಅವಾಗ ನಿಮ್ಗೆ ನೀಟಾಗಿ ಅರ್ಥ ಆಗುತ್ತೆ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾವು ಮಾಡೋಂತ ಎಲ್ಲ ವಿಡಿಯೋಗಳು ನಿಮ್ಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋಂತ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕಂತಂದ್ರೆ ಪ್ರತಿಯೊಂದು ಪಾಯಿಂಟ್ ನ ನಾನು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾನೆ, ಎಷ್ಟಕ್ಕೆ ಎಷ್ಟು ಮಾರ್ಕ್ ಮಾಡ್ಕೊಂತ ಇದ್ದೀನಿ, ಎಷ್ಟಕ್ಕೆ ಎಷ್ಟು ಯಾವ ತರ ಫೋಲ್ಡ್ ಮಾಡ್ಬೇಕು ಅನ್ನೋದು ಮಾತಾಡ್ತಾ ಇರ್ತೀನಿ, ಅದಕ್ಕೋಸ್ಕರ. ಅದೇ ರೀತಿ ನೀವು ಹತ್ರ ನೋಡ್ಬೇಕಾದ್ರೆ ಏನಾದ್ರು ಡೌಟ್ ಬಂದಾಗ ಕೆಳಗಡೆ ಕಮೆಂಟ್ ಮಾಡಿ, ಇಲ್ಲಾಂದ್ರೆ ನಮ್ಮ ಚಾನಲ್ಗೆ ಫೋನ್ ಮಾಡಿ ಎಲ್ಲಾದ್ರೂ ಹೇಳಿ. ಫೋನಲ್ಲಿ ಇರೋರಿಗೆ ಫೋನಲ್ಲೇ ರಿಪ್ಲೈ ಕೊಡ್ತೀನಿ, ಕಮೆಂಟ್ ಮಾಡೋರು ಕಮೆಂಟ್ ಅಲ್ಲೇ ರಿಪ್ಲೈ ಕೊಡ್ತೀನಿ, ವಾಟ್ಸ್ಆಪ್ ಅಲ್ಲಿ ಕಳ್ಸೋಕೆ ವಾಟ್ಸ್ಆಪ್ ಅಲ್ಲೇ ರಿಪ್ಲೈ ಕೊಡ್ತೀನಿ. ಹಂಗೂನು ಅರ್ಥ ಆಗಿಲ್ಲ ಅಂತಂದ್ರೆ ಅದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸ್ವಲ್ಪ ಲೇಟ್ ಆದ್ರೂ ತಿಳಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಅದೇ ರೀತಿ ನೆಕ್ಸ್ಟ್ ಎರಡನೇ ತಾರೀಕಿಂದ ಆಫ್ಲೈನ್ ಕ್ಲಾಸಸ್ ಸ್ಟಾರ್ಟ್ ಆಗ್ತಾ ಇದೆ. ಅದಕ್ಕೆ ಅಂತ ಒಂದು ಸಪ್ರೇಟ್ ರೂಮ್ ತಗೊಂಡು ಅದರಲ್ಲಿ ಸ್ಯಾರಿ ಕುಚ್ ಕಟ್ಟೋರ್ಗೆ ಕಲಿಬೇಕು ಅನ್ನೋರ್ಗೆ ಕುಚ್ ಕಟ್ ಕಲ್ಸ್ಕೊಡ್ತೀನಿ. ಇಲ್ಲ ಕಟಿಂಗ್ ಮಾತ್ರ ಕಲಿಯೋರ್ಗೆ ಕಟಿಂಗ್ ಮಾತ್ರ ಬರುತ್ತೆ. ಇಲ್ಲ ಹೊಸದಾಗಿ ಸರ್ ಮಿಷಿನ್ ಬಗ್ಗೆನೇ ಗೊತ್ತಿಲ್ಲ ಅನ್ನೋರ್ಗೆ ಸ್ಟಾರ್ಟಿಂಗ್ ಇಂದ ಮಿಷಿನ್ ಬಗ್ಗೆನೂ ತಿಳಿಸ್ಕೊಡ್ತಾ ಹೋಗ್ತೀನಿ. ಅದೇ ರೀತಿ ಇಲ್ಲ ಸರ್ ಮಗ್ಗಂ ವರ್ಕು ಕಲಿಬೇಕು ಸ್ವಲ್ಪ ಅನ್ನೋದಕ್ಕೆ ಬೂಟಿಕ್ ಲೆವೆಲ್ ಅಲ್ಲಿ ಯಾವ ತರ ಫಿನಿಶಿಂಗ್ ಬರ್ಬೇಕು, ಯಾವ ತರ ಮೇಂಟೈನ್ ಮಾಡ್ಬೇಕು, ಯಾವ ತರ ಏನೇನು ಬೂಟಿಕ್ ಅಲ್ಲಿ ಕೆಲಸ ನಡೀತದೆ ಅದೇ ಫಿನಿಶಿಂಗ್ ಅಲ್ಲಿ ಎಲ್ಲಾ ಕೆಲಸನೂ ನೀಟಾಗಿ ತಿಳಿಸ್ಕೊಡ್ತೀನಿ. ಇಲ್ಲ ಮೇಂಟೆನೆನ್ಸ್ ತಿಳಿಸ್ಕೊಡ್ಬೇಕು ಅಂದ್ರೆ ಅದನ್ನು ಸಹ ತಿಳಿಸ್ಕೊಡ್ತೀನಿ, ಓಕೆನಾ? ಇಷ್ಟೆಲ್ಲ ನಾನ್ ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ನನ್ಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ ಆಗುವಂತ ವಿಷಯನ ತುಂಬಾನೇ ಮಾಡ್ಕೊಡ್ತೀನಿ. ಅದೇ ರೀತಿ ನಮ್ಮಲ್ಲಿ ರೆಡಿ ಆಗುವಂತ ಬ್ಲೌಸಸ್ ನ, ಡಿಸೈನ್ಸ್ ನ, ಪ್ಯಾಟರ್ನ್ಸ್ ನೆಲ್ಲ ರೀಲ್ಸ್ ತರ ಶಾರ್ಟ್ ವಿಡಿಯೋಸ್ ತರ ಹಾಕ್ತಾ ಇದೀನಿ, ನೀವು ಚೆಕ್ ಮಾಡ್ಕೋಬಹುದು. ಮುಂದೆ ಇನ್ನೂ ಅದನ್ನ ಅಪ್ಡೇಟ್ ಆಗಿ ಇನ್ನು ಪ್ಯಾಟರ್ನ್ಸ್ ಎಲ್ಲ ಸೇಲ್ ಮಾಡೋ ತರ ನಾನು ಮಿಷಿನ್ ವರ್ಕ್ಸ್ ಆಗಿರ್ಬೋದು, ಹ್ಯಾಂಡ್ ವರ್ಕ್ಸ್ ಆಗಿರ್ಬೋದು, ಸ್ಟಾರ್ಟಿಂಗ್ ಇಂದ ಹೇಳ್ಬಿಟ್ಟು ಮಿಕ್ಸ್ ಕಲರ್ ಗೋಲ್ಡ್ ಬರುತ್ತಲ್ಲ, ಇವಾಗ ಎಲ್ಲದ್ರಲ್ಲೂ ಗೋಲ್ಡ್ ಜಾಸ್ತಿ ಲೈಕ್ ಮಾಡ್ತಾರೆ. ಅದರಿಂದ ಎಲ್ಲಾ ಕಲರ್ ಬ್ಲೌಸ್ ಪೀಸ್ಗಳಲ್ಲೂ ಗೋಲ್ಡ್ ಅಲ್ಲಿ ವರ್ಕ್ ಮಾಡಿಸಿ ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಜಾಸ್ತಿ ಮಾತಾಡೋದು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಇದು ಲಂಗಾದು ಮೆಜರ್ಮೆಂಟು. ಲಂಗ ಲೆಂತ್ ಎಲ್ ಅಂದ್ರೆ ಲೆಂತ್ ಮೂವತ್ತೈದು ಇದೆ, ಡಬ್ಲ್ಯೂ ಅಂದ್ರೆ ವೇಸ್ಟು, ವೇಸ್ಟ್ ಮೂವತ್ತಿದೆ. ಮತ್ತೆ ನಮ್ಗೆ ಬಟ್ಟೆ ಎಷ್ಟಿದೆ ಅಂತ ನೋಡಿ, ಈ ತರ ಇಷ್ಟುದ್ದ ಬಟ್ಟೆ ಇರುತ್ತೆ. ಇದನ್ನ ನಾಲ್ಕು ಭಾಗ ಫೋಲ್ಡ್ ಮಾಡ್ಕೋಬೇಕು ಫಸ್ಟ್. ನನ್ಗೆ ನೋಡಿ ಇಲ್ಲಿ ಬಟ್ಟೆ ಇದೆ, ಇದನ್ನ ನಾಲ್ಕು ಫೋಲ್ಡು ಮಾಡ್ಕೋತೀನಿ ಫಸ್ಟು. ನೋಡಿ ಇದು ಮಲ್ಲೆ ಇದು ಸ್ಟಾರ್ಟಿಂಗ್ ಅಲ್ಲಿ ಒಂದೂವರೆ ಇಂಚ್ ಬಿಟ್ಬಿಡ್ಬೇಕು. ಏನಕ್ಕೆ ಅಂತಂದ್ರೆ ನಾವು ಜಿಪ್ ಹಾಕ್ತಿವಲ್ಲ, ಅದಕ್ಕೆ ಮೆಜರ್ಮೆಂಟ್ ಬೇಕು. ಅದಕ್ಕೆ ಒಂದೂವರೆ ಇಂಚ್ ಬಿಟ್ರೆ ಇಲ್ಲಿ ಅರ್ಧ ಇಂಚ್ ಮಾರ್ಜಿನ್ ಹೋದ್ರೆ ನಮ್ಗೆ ಒಂದ್ ಇಂಚ್ ಸಿಗುತ್ತೆ. ಅದಕ್ಕೋಸ್ಕರ ಇಲ್ಲಿ ಒಂದ್ ಇಂಚ್ ಬಿಟ್ಬಿಟ್ಟು ನೋಡಿ ಇದಕ್ಕೆ ಹಿಂಗ್ ಈ ತರ ಜಾಯಿನ್ ಮಾಡಿ ಜಾಯಿನ್ ಮಾಡಿದ್ವಾ. ಜಾಯಿನ್ ಮಾಡಿ ನೋಡಿ ಒಂದು ಎರಡು ಮೂರು ನಾಲ್ಕು. ಆಮೇಲೆ ಇಲ್ಲಿ ಒಂದು ನ್ಯಾಚ್ ಹಾಕೊಳ್ಳಿ. ಮತ್ತೆ ಈ ಕಡೆ ಇಲ್ಲಿ ಒಂದು ನ್ಯಾಚ್ ಹಾಕೊಳ್ಳಿ. ಮತ್ತೆ ಇದು ಓಪನ್ ಮಾಡ್ಬಿಡಿ. ಓಪನ್ ಮಾಡಾದ್ಮೇಲೆ ನಿಮ್ಗೆ ಒಂದು ಭಾಗ ಎಷ್ಟು ಬರುತ್ತೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ಒಂದೊಂದು ಭಾಗ ಎಷ್ಟು ಬರುತ್ತೆ ಅಂತ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ ಇಪ್ಪತ್ತಾರು ಇಂಚ್ ಬರ್ತಾ ಇದೆ. ಎಷ್ಟು? ನಾಲ್ಕು ಭಾಗ, ಒಂದು ಎರಡು ಮೂರು ನಾಲ್ಕು ಭಾಗ. ಒಂದೊಂದು ಭಾಗ ಇಪ್ಪತ್ತಾರು ಬರ್ತಾ ಇದೆ, ಇಪ್ಪತ್ತಾರು ಬರ್ತದೆ. ಇದನ್ನ ಇಪ್ಪತ್ತಾರು ಇಪ್ಪತ್ತಾರು ಬರ್ತದೆ. ಟೋಟಲ್ ಟೋಟಲ್ ಬಂದು ನಮ್ಗೆ ಎಷ್ಟು ಬರುತ್ತೆ? ಟ್ವೆಂಟಿ ಸಿಕ್ಸ್ ಇಂಟು ಫೋರ್ ಎಷ್ಟು ಬಂತು? Twenty six into four four one zero four ಬಂತು. ಒನ್ ಜೀರೋ ಫೋರ್ನ ಡಿವೈಡೆಡ್ ಬೈ ಇಲ್ಲಿದೆಲ್ಲ ತರ್ಟಿ, ಈ ತರ್ಟಿಗೆ ಡಿವೈಡೆಡ್ ಬೈ ಮಾಡಿ, ಡಿವೈಡೆಡ್ ಬೈ ತರ್ಟಿ ಎಷ್ಟು ಬಂತು? ತ್ರೀ ಪಾಯಿಂಟ್ ಫೋರ್ ಬಂತು. ಇವಾಗ ನಮ್ಗೆ ಈ ಫ್ರಿಲ್ ಹಿಡಿತೀವಿ ಗೊತ್ತಾ, ಒಂದೊಂದು ಫ್ರಿಲ್ಲು ಎಷ್ಟು ಮೆಜರ್ಮೆಂಟ್ ಬೇಕು ಅಂತ ನಾವು ಚೆಕ್ ಮಾಡ್ಕೋಬೇಕು. ಈ ತರ ಫ್ರಿಲ್ಲು ನಾನೇನ್ ಮಾಡ್ತಾ ಇದ್ದೀನಿ ಇವಾಗ, ಒಂದ್ ಇಂಚ್ ಅಂದ್ರೆ ತುಂಬಾ ಚಿಕ್ಕದಾಗ್ಬಿಡುತ್ತೆ, ಒಂದೂವರೆ ಆದ್ರೆ ಸ್ವಲ್ಪ ನೋಡಕ್ ಚೆನ್ನಾಗ್ ಬರುತ್ತೆ, ಇಲ್ಲ ಒಂದು ಕಾಲ್ ಮಾಡ್ಕೋಬಹುದು. ನಾನೇನ್ ಮಾಡ್ತೀನಿ, ಒಂದೊಂದು ಫಿಲ್ಟ್ನ ಒನ್ ಪಾಯಿಂಟ್ ಫೈವ್ ಗೆ ಬೇಕು ಅಂತ ನಾನು ಅನ್ಕೊಂಡಿದ್ದೀನಿ. ಒಂದೊಂದು ಕಲ್ಲಿ ಈ ತರ ಒಂದೊಂದು ಫ್ರಿಲ್ಲು ಒನ್ ಪಾಯಿಂಟ್ ಫೈವ್ ಬೇಕು. ಅವಾಗ ಏನ್ ಮಾಡ್ಬೇಕಂದ್ರೆ ನಾನು ಈ ತ್ರೀ ಪಾಯಿಂಟ್ ಫೋರ್ನ divided by one point five ಮಾಡಿದಾಗ ನೋಡಿ, ತ್ರೀ ಪಾಯಿಂಟ್ ಫೋರ್ನ divided by one point five ಮಾಡಿದಾಗ ಎಷ್ಟು ಬರುತ್ತೆ? ಟೂ ಪಾಯಿಂಟ್ ತ್ರೀ ಬರುತ್ತೆ. ಟೂ ಪಾಯಿಂಟ್ ತ್ರೀ ಬರುತ್ತೆ. ಅಂದ್ರೆ ನಮ್ಗೆ ಒಂದೊಂದು ಮೇಲ್ಗಡೆ ಒನ್ ಅಂಡ್ ಹಾಫ್ ಬರಬೇಕು. ಮೇಲ್ಗಡೆ ಈ ಡಿಸ್ಟೆನ್ಸ್ ಕಾಣಿಸೋದು ಇಷ್ಟೇ ಬರಬೇಕು. ನಾವು ಒಳಗಡೆ ಏನ್ ಹಿಂಗ್ ಫೋಲ್ಡ್ ನಾವು ಒಳಗಡೆ ಏನ್ ಹಿಂಗ್ ಫೋಲ್ಡ್ ಮಾಡ್ತೀವೋ ನೋಡಿ, ಈ ತರ ಹಿಂಗ್ ಫೋಲ್ಡ್ ಮಾಡ್ತೀವಲ್ಲ, ಈ ಫೋಲ್ಡಿಂಗ್ ಬಂದ್ಬಿಟ್ಟು ಎರಡು ಪಾಯಿಂಟ್ ಮೂರು ಒಂದು ಎಷ್ಟು ಎರಡು ಪಾಯಿಂಟ್ ಮೂರು. ಯಾವ ತರ ಅಂತಂದ್ರೆ ನೋಡಿ, ಇವಾಗ ಸಪೋಸ್ ನೋಡಿ, ಆ ಕಡೆಯಿಂದ ತೋರಿಸ್ತೀನಿ. ಇವಾಗ ಇದು ಒಂದೂವರೆ ಇಂಚ್ ಮಾರ್ಜಿನ್ ಬಿಟ್ಟಿದೀವಿ. ಅದಾದ್ಮೇಲೆ ಒಂದೂವರೆ ಇಂಚು ನಮ್ಗೆ ಮೇಲ್ಗಡೆ ಕಾಣಿಸ್ಬೇಕು. ಮತ್ತೆ ಇನ್ನೊಂದು ಇದು ಎರಡು ಎರಡು ಪಾಯಿಂಟ್ ತ್ರೀ ತ್ರೀಗೆ ಇಲ್ಲಿ ಮಾರ್ಕ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ಫಸ್ಟ್ ಇದೆಯಲ್ಲ, ಇದನ್ನ ನೋಡಿ ಈ ತರ ನೋಡಿ, ಎರಡು ಪಾಯಿಂಟ್ ಇರೋದು ಹಿಂಗ್ ಫೋಲ್ಡ್ ಆಗ್ಬೇಕು ಒಳಗಡೆ ಈ ತರ. ಮತ್ತೆ ಇನ್ನೊಂದು ಫಿಲ್ಟು ಒಂದೂವರೆಗೆ ಕಾಣಿಸ್ಬೇಕು, ಮತ್ತೆ ಎರಡು ಕಾಲ್ಗೆ ಒಳಗಡೆ ತಳ್ಳಬೇಕು. ಮತ್ತೆ ಸೇಮ್ ಇದನ್ನ ಸ್ವಲ್ಪ ಹೊಲ್ಕೊಂಡ್ ಬರೋಣ ಬನ್ನಿ. ಇಂಚ್ ಬಂದ್ಬಿಟ್ಟು ನಮ್ಗೆ ಆ, ಇದು ಅರ್ಧ ಇಂಚು ಜಿಪ್ ಹಾಕೋಕ್ ಹೋಗ್ಬಿಡುತ್ತೆ. ಮತ್ತೆ ಮೇಲೆ ಸ್ವಲ್ಪ ಕಾಣಿಸುತ್ತೆ, ಇದು ಓಕೆ. ಅದಾದ್ಮೇಲೆ ನಮ್ಗೆ ಬೇಕಾಗಿರೋದು ಒಂದೂವರೆ ಇಂಚು ಮೇಲ್ಗಡೆ ಕಾಣಿಸ್ಬೇಕು. ಇದು ಒಂದೂವರೆ ಇಂಚ್ ಮೇಲ್ಗಡೆ ಕಾಣಿಸ್ಬೇಕು. ಒಳಗಡೆ ಬಂದ್ಬಿಟ್ಟು ನಮ್ಗೆ ಎರಡು ಪಾಯಿಂಟ್ ಮೂರು ಹೋಗ್ಬೇಕು. ನೋಡಿ, ಎರಡು ಪಾಯಿಂಟ್ ಮೂರು ಇವಾಗ ತೋರಿಸ್ತೀನಿ ನೋಡಿ. ಇದು ಮಾರ್ಜಿನ್ ಲೆಕ್ಕ, ಇದು ಒನ್ ಅಂಡ್ ಹಾಫ್, ಇದನ್ನ ತೆಗೊಂತೀನಿ ಇಲ್ಲಿ. ಮತ್ತೆ ಇದು two and half, two and half ನೀಟಾಗಿ ಒಳಗಡೆ ಹೋಗ್ಬೇಕು. ಆ ಮಾರ್ಕ್ ಎಲ್ಲಿದೆಯೋ ಅಲ್ಲಿವರೆಗೆ ಕರೆಕ್ಟಾಗಿ ಫಿಲ್ಟ್ ಬೀಳ್ಬೇಕು. ನೋಡಿ, ಅಲ್ಲಿ ಕರೆಕ್ಟಾಗಿ ಬೀಳ್ತಿದೆ. ಮತ್ತೆ ಬಂದಿದ್ದೀನಿ. ಮತ್ತೆ ಇವಾಗ ಏನ್ ಮಾಡ್ಬೇಕು, ಪ್ರತಿ ಫಿಲ್ಟು ನಮ್ಗೆ ಒಂದೇ ಸಮ ಇರ್ಬೇಕು. ಮೇಲ್ಗಡೆನೂ ಒಂದೇ ಸಮ ಬರ್ಬೇಕು, ಒಳಗಡೆನೂ ಸೇಮ್ ಬರ್ಬೇಕು. ಅದಕ್ಕೋಸ್ಕರ ನಾನು ಏನ್ ಮಾಡ್ತೀನಿ, ಮತ್ತೆ ಒಂದೂವರೆಗೆ ಒಂದ್ ಮಾರ್ಕು, ಮತ್ತೆ ಎರಡು ಪಾಯಿಂಟ್ ಮೂರ್ಗೆ ಒಂದ್ ಮಾರ್ಕ್ ಮಾಡ್ತೀನಿ. ಮತ್ತೆ ಒಂದು ಪಾಯಿಂಟ್ ಒಂದೂವರೆದು ಎತ್ಕೋತೀನಿ, ಎರಡೂವರೆದು ಒಳಗಡೆ ಸೇಮ್ ಬಿಡ್ತೀನಿ. ಮತ್ತೆ ಸೇಮ್ ಮೇಲ್ಗಡೆ ಒಂದೂವರೆ, ಒಳಗಡೆ ಎರಡು ಪಾಯಿಂಟ್ ಮೂರು. ಫಿಲ್ಟ್ ಒಳಗಡೆ ಹೋದ್ರೂ ಪರವಾಗಿಲ್ಲ, ಮಾರ್ಜಿನ್ನು ನಮ್ಗೆ ಫಿಲ್ಟ್ ದೊಡ್ಡದಾಗಿ ಬರಬೇಕು, ಮಾರ್ಜಿನ್ ಬರಬೇಕು, ಒಂದೇ ಸಮ ಇರಬೇಕು. ಆ ಥರ ನಾವು ಇದು ಮಾಡಬೇಕು. ಮತ್ತೆ ಮೇಲ್ಗಡೆ ಒಂದೂವರೆ, ಒಳಗಡೆ ಎರಡು ಪಾಯಿಂಟ್ ಮೂರು. ಲಾಸ್ಟ್ ಫಿಲ್ಟಲ್ಲಿ ಬಂದ್ರೆ ಒಂದು ಅರ್ಧ ಇಂಚು ಡಿಫ್ರೆನ್ಸ್ ಹೆಚ್ಚು ಕಮ್ಮಿ ಬರ್ಬೋದು. ಅದನ್ನ ಒಂದು ಫಿಲ್ಟ್ ಮಾತ್ರ ಸ್ವಲ್ಪ ಜಾಸ್ತಿ ಮಾಡ್ಕೊಂತೀವಿ ಅಷ್ಟೇ. ನೋಡಿ, ಮೇಲ್ಗಡೆದು ಒಂದೂವರೆ, ಒಲ್ ಒಳಗಡೆ ಎರಡು ಪಾಯಿಂಟ್ ಮೂರು.
ಪ್ರತಿ ಸಲಿನೂ ಸೇಮ್ ಅದೇ ತರ ಲೆಕ್ಕಾಚಾರ ಹಾಕೊಂಡು ಹೊಲ್ಕೋಬೇಕು. ನೋಡಿ, ಮೇಲ್ಗಡೆ ಒಂದೂವರೆ, ಒಳಗಡೆ ಎರಡು ಕಾಲು, ಸೇಮ್ ಎಲ್ಲದಕ್ಕೂ ಸೇಮೇ ಬರಬೇಕು. ನೋಡಿ, ಈ ತರ ಪ್ರತಿ ಸಲ ಮಾರ್ಕ್ ಮಾಡ್ಕೋಬೇಕು. ಯಾಕಂತಂದ್ರೆ ನಮ್ಗೆ ಪರ್ಫೆಕ್ಟ್ ಮೆಜರ್ಮೆಂಟ್ ಬೇಕು ಅಂತಂದ್ರೆ ಮಾರ್ಕ್ ಮಾಡಲೇಬೇಕು. ಒಂದೂವರೆ, ಎರಡು ಪಾಯಿಂಟ್ ಮೂರು ಪ್ರತಿ ಸಲಿನೂ ಅಷ್ಟೇ ನಾವು ಮಾರ್ಕ್ ಮಾಡಲೇಬೇಕು. ಇಲ್ಲಾಂದ್ರೆ ಒಂದೊಂದು ಫಿಲ್ಟ್ ಒಂದೊಂದು ಥರ ಬರುತ್ತೆ. ಒಂದೂವರೆ, ಎರಡು ಪಾಯಿಂಟ್ ಮೂರು, ಎರಡು ಪಾಯಿಂಟ್ ಮೂರು. ಮೂರು ಮೀಟರ್ ಇರಲಿ, ನಾಲ್ಕು ಮೀಟರ್ ಇರಲಿ, ಐದು ಮೀಟರ್ ಇರಲಿ, ಪ್ರತಿಯೊಂದನ್ನು ಚೆಕ್ ಮಾಡ್ಕೊಂಡೇ ಮಾಡ್ಕೋಬೇಕು. ನಾಲ್ಕು ಫೋಲ್ಡ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ಟೋಟಲ್ ಎಷ್ಟಿದೆ ಅಂತ ಇದು ಮಾಡಿಕೊಂಡು ಮಾಡ್ಕೊಂಡ್ರೆ ಸಾಕು. ನೋಡಿ, ಹತ್ರ ಹತ್ರ ಬಂತು. ಲಾಸ್ಟ್ ಫಿಲ್ಟ್ ಇದ್ದಾಗ ಮೆಜರ್ಮೆಂಟು ಟೇಪ್ ಚೆಕ್ ಮಾಡ್ಕೋಬೇಕು.
ಇನ್ನೊಂದು ಫಿಲ್ಟ್ ಇಟ್ಟರೆ ಲಾಸ್ಟ್ ಆಗುತ್ತದೆ. ಲಾಸ್ಟ್ ಲಾಸ್ಟ್ ಒಂದು ಫಿಲ್ಟ್ ಇದ್ದಾಗ ಮೆಜರ್ಮೆಂಟ್ ಅನ್ನೋದು ಚೆಕ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಲಾಸ್ಟ್ ಇಷ್ಟು ಬಟ್ಟೆ ಮಿಕ್ಕಿದೆ. ಇವಾಗ ಟೇಪಲ್ಲಿ ಅಳತೆ ಮಾಡೋಣ. ನೋಡಿ, ಫಸ್ಟ್ ಒಂದೂವರೆ ಇಂಚ್ ಬಿಡಬೇಕು ಅದು ಮಾರ್ಜಿನ್ಗೋಸ್ಕರ. ನೋಡಿ, ಮೂವತ್ತು ಇಂಚ್ ಎಲ್ಲಿಗೆ ಬರ್ತಾ ಇದೆ ನೋಡಿ, ಇಲ್ಲಿಗೆ ಬರ್ತಾ ಇದೆ ಮೂವತ್ತು ಇಂಚು. ಇನ್ನೊಂದ್ಸರಿ ಮಾರ್ಕ್ ಮಾಡೋಣ. ಮೂವತ್ತು ಇಂಚ್ ಇಲ್ಲಿಗೆ ಬರ್ತದೆ, ಇಲ್ಲಿಗೆ ಟ್ವೆಂಟಿ ಸೆವೆನ್ ಬರ್ತಾ ಇದೆ. ಮತ್ತೆ ಒಂದೂವರೆ ನೋಡೋಣ ಬಿಲ್ಡ್ ಸಾಕಾಗುತ್ತಾ ಇಲ್ವ ಅಂತ. ಒಂದೂವರೆ ಒಂದೂವರೆ ಆ ಥರ ಮಾರ್ಕ್ ಮಾಡಿಕೊಂಡು ಇಲ್ಲಿ ಟ್ವೆಂಟಿ ಸೆವೆನ್ ಇತ್ತಲ್ಲ, ಟ್ವೆಂಟಿ ಸೆವೆನ್ ಇದ್ದಾಗ ಟೇಪಲ್ಲೇ ಇಟ್ಕೊಂಡು ಒಂದೂವರೆ ಇಂಚ್ ನೋಡಿಕೊಂಡು ಎಷ್ಟು ಚಿಕ್ಕ ಚಿಕ್ಕ ಫಿಲ್ಟ್ ಏನೋ ಬರ್ಬೋದು, ಅದು ಇಡಿ ಪರವಾಗಿಲ್ಲ. ಇಲ್ಲ ಅಂತಂದ್ರೆ ಸ್ವಲ್ಪ ಮುಂದಕ್ಕೆ ಹೋಗಿ ಲಾಸ್ಟಲ್ಲಿ ಒಂದು ಒಂದು ಗ್ಯಾಪ್ ಬರಬಾರ್ದು ಅನ್ನೋ ಉದ್ದೇಶದಿಂದ ನಾನು ಈ ಥರ ಮಾಡ್ತಾ ಇದ್ದೀನಿ. ಇಲ್ಲ ಅಂತಂದ್ರೆ ಏನ್ ಮಾಡ್ಬೇಕಂದ್ರೆ ಲಾಸ್ಟಲ್ಲಿ ಗ್ಯಾಪ್ ಜಾಸ್ತಿ ಉಳ್ಕೊಂಡ್ಬಿಡ್ತೈತಿ ಇಲ್ಲಿ. ಅವಾಗ ಒಂದು ಫಿಲ್ಟ್ನ ಬಿಚ್ಬಿಟ್ಟು ಒಂದು ಫಿಲ್ಟ್ ಬಿಚ್ಬಿಡಿ, ಲಾಸ್ಟ್ ಫಿಲ್ಟು ಒಂದು ಸ್ವಲ್ಪ ಗ್ಯಾಪ್ ಜಾಸ್ತಿ ಉಳ್ಕೊಂತದೆ, ಅದಕ್ಕೋಸ್ಕರ ನೋಡಿ ಇಷ್ಟು ಮಾರ್ಜಿನ್ ಇಟ್ಕೊಂಡು ಇಪ್ಪತ್ತಾರು ಇಂಚಿದೆ. ಇದನ್ನ ಒಂದು ಫಿಲ್ಟ್ನ ಮಾತ್ರ ಜಾಸ್ತಿ ಇಟ್ಕೊಂಡ್ಬಿಡಿ ಅಷ್ಟೇ, ಇನ್ನೇನು ಮಾಡೋಕ್ಕಾಗಲ್ಲ. ಹ್ಮ್ ಒಂದು ಫಿಲ್ಟ್ನ ಸ್ವಲ್ಪ ದೊಡ್ಡದಾಗಿ ಇಟ್ಕೊಂಡ್ರೆ ಕರೆಕ್ಟಾಗಿ ಬಂತು. ಇವಾಗ ನೋಡಿ ಹೆಚ್ಚು ಮಾಡಿಬಿಡಿ. ನೋಡಿ, ನಿಮ್ಮ ಮುಂದೆನೆ ತೋರಿಸ್ತೀನಿ. ನೋಡಿ, ಇಲ್ಲಿ ಮಾರ್ಜಿನ್ನು ನೋಡಿ, ಎಷ್ಟು ಮಾರ್ಜಿನ್ ಬೇಕೇ ಬೇಕು ಹೊಲಿಯೋಕ್ಕೆ ಅದು. ಮತ್ತೆ ಇದು ನೋಡಿ, ಇದು ಇಲ್ಲೇ ಇಷ್ಟು ಇಂಚು ಗ್ಯಾಪ್ ಬರುತ್ತೆ. ಇದು ಮೂವತ್ತು ಇಂಚು ಹೋದ್ರೆ ಮಾಮೂಲಿ ಇಲ್ಲಿ ಒಂದೂವರೆ ಒಂದು ಮುಕ್ಕಾಲು ಇಂಚಸ್ಸು ಗ್ಯಾಪ್ ಬರುತ್ತೆ ಅಷ್ಟೇ. ಓಕೆನಾ? ಪ್ರತಿ ಫಿಲ್ಟು ನೋಡಿ ಇಲ್ಲೇ ಚೆಕ್ ಮಾಡ್ಕೋಬೋದು. ನೋಡಿ, ಇದು ಮೇಲ್ಗಡೆ ಇದು ಒಂದೂವರೆ, ನೋಡಿ ಇದು ಒಂದೂವರೆ, ಇದು ಒಂದೂವರೆ ಬರುತ್ತೆ. ಒಳಗಡೆ ಸೈಡು ನೋಡಿ ಸೇಮ್ ಎಲ್ಲಾನು ನೋಡಿ ಎರಡು ಮೂರು, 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 ಈ ತರ ಒಳಗಡೆ ಸೇಮ್ ಬರುತ್ತೆ, ಮೇಲ್ಗಡೆನೂ ಸೇಮ್ ಈ ತರ ಫ್ರಿಲ್ ಬರುತ್ತೆ. ಇದನ್ನ ನೀಟಾಗಿ ಐರನ್ ಮಾಡಿ, ನೀಟಾಗಿ ಐರನ್ ಮಾಡ್ಬಿಟ್ಟು ಲೆಂತ್ ನೋಡ್ಕೊಂಡು ಸೈಡ್ ಜಿಪ್ ಆಗಿ ನೀಟಾಗಿ ಫಿನಿಶ್ ಆಗಿ ಹ್ಯಾಂಗರ್ ಇರ್ತದೆ. ಎಲ್ಲ ಫ್ರಿಲ್ಸ್ನು ಫ್ರಂಟ್ ಇಂದ ಬ್ಯಾಕ್ ವರೆಗೂ ಸೇಮ್ ಇರುತ್ತೆ. ಓಕೆನಾ? ಈ ತರ ಫ್ರಿಲ್ಸ್ನ ಬಟ್ಟೆ ಎಷ್ಟೇ ಆಗ್ಲಿ ಅದನ್ನ ಡಿವೈಡ್ ಮಾಡ್ಕೊಂಡು ಅದರಲ್ಲಿ ನಾವು ಡಿವೈಡ್ ಮಾಡ್ಕೊಂಡು ಮೇಲ್ಗಡೆ ಎಷ್ಟು ಬರಬೇಕು, ಇಲ್ಲ ಒಂದ್ ಇಂಚ್ ಬಂದ್ರೆ ಇನ್ನು ಸ್ವಲ್ಪ ಮೇಲ್ಗಡೆ ಚಿಕ್ಕದಾಗಿ ಬಟ್ಟೆ, ಒಳಗಡೆ ಬಟ್ಟೆ ಸ್ವಲ್ಪ ಎರಡು ಮೂವರೆ ಮೂರು ಎರಡು ಪಾಯಿಂಟ್ ಮೂರು ಬಟ್ಟೆ ಇದಾವಲ್ಲ ಅವಾಗ ಮೂರು ಹೋಗ್ಬೋದು. ಈ ತರ ಮೇಲ್ಗಡೆ ಕಮ್ಮಿ ಬಂದಷ್ಟು ಒಳಗಡೆ ಬಟ್ಟೆ ಜಾಸ್ತಿ ಹೋಗುತ್ತೆ, ಬಟ್ಟೆ ಜಾಸ್ತಿ ಇದ್ರೆ ಆ ತರ ಡಿವೈಡ್ ಮಾಡ್ಕೊಂಡು ಲಂಗನ ಹೊಲ್ಕೊಂಡೆ ನಿಮ್ಗೆ ಫ್ರಂಟ್ ಬ್ಯಾಕು ನೀಟಾಗಿ ಸುತ್ತನೂ ಸೇಮ್ ಫಿಲ್ಟ್ ಅನ್ನೋದು ಬರುತ್ತೆ. ಇನ್ನೊಂದು ವಿಡಿಯೋದಲ್ಲಿ ಇದನ್ನ ನೀಟಾಗಿ ಐರನ್ ಮಾಡಿ ಹ್ಯಾಂಗರ್ಗೆ ಹಾಕಿ ಯಾವ ತರ ಅಂತ ತೋರಿಸ್ಕೊಡ್ತೀನಿ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗುತ್ತೆ. ಓಕೆನಾ? ಡನ್.